ಮೂರ್ನಾಲ್ಕು ದಿನದ ಹಿಂದೆ ತುಮಕೂರಿನ ಪೂಜಾರಪ್ಪನ ಸುದ್ದಿ ದೊಡ್ಡದಾಗಿ ಹಬ್ಬಿತ್ತು. ಮೂರ್ನಾಲ್ಕು ಜನ ಸೇರ್ಕೊಂಡು ಹಿಗ್ಗಾಮುಗ್ಗ ಥಳಿಸಿದ್ರು. ಹೀಗಾಗಿ ಪೂಜಾರಪ್ಪ ಠಾಣೆ ಮೆಟ್ಟಿಲೇರ್ತಿದ್ದಂತೆ ಅಸಲಿ ಕಹಾನಿ ಬಿಚ್ಚಿಕೊಂಡಿದೆ.
ಬೀಳ್ತಿರೋ ಒಂದೊಂದು ಏಟು ಕೂಡ ನರಕ ನೋಡುವಂತೆ ಮಾಡ್ತಿದೆ. ಎರಡೇಟು ಹೆಣ್ಮಕ್ಳು ಕೊಟ್ರೆ ನಾಲ್ಕೇಟು ಗಂಡು ಮಕ್ಳು ಕೊಡ್ತಿದ್ದಾರೆ. ಬೆಟ್ಟದ ಮೇಲಿಂದ ಪೂಜಾರಪ್ಪನನ್ನ ಇಳಿಸ್ಕೊಂಡು ಬಂದವರು ಬೆಟ್ಟದ ಬುಡದಲ್ಲಿ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರು. ಅದೇನ್ ಗ್ರಹಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ತೀರ್ಥ ಪ್ರಸಾದ ಕೊಟ್ಕೊಂಡಿದ್ದ ಪೂಜಾರಪ್ಪಂಗೆ ಬಾಸುಂಡೆ ಬರುವಂತೆ ಹೊಡೆದಿದ್ರು. 3 ದಿನದಿಂದೆ ಸೆರೆ ಸಿಕ್ಕಿದ್ದ ವಿಡಿಯೋ ವೈರಲ್ ಆಗಿತ್ತು. ಪೂಜಾರಪ್ಪನನ್ನ ಅದ್ಯಾಕೆ ಈ ಪರಿ ಹೊಡಿತಿದ್ದಾರೆ ಅಂತ ಎಲ್ರೂ ಮಮ್ಮಲ ಮರುಗಿದ್ರು. ಆದ್ರೀಗ ಇದೇ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೂಜಾರಪ್ಪ ಬಿಟ್ಟಿದ್ದೆಲ್ಲ ಬುರುಡೆ ಅನ್ನೋ ಅನುಮಾನ ಕಾಡುತ್ತಿದೆ. ಹಣೆಗೆ ಗಂದಾಗಿಟ್ಟ, ಮುಟ್ಟಬಾರದ ಜಾಗ ಮುಟ್ಟಿದ. ಹೆಣ್ಣು ಮಕ್ಕಳ ಸಿಟ್ಟು ಪೂಜಾರಪ್ಪನಿಗೆ ಕೊಟ್ಟಿದ್ರು ಧರ್ಮದೇಟು. ಪೂಜಾರಪ್ಪನ ಪುರಾಣ ಹೇಳೋದಕ್ಕೂ ಮೊದಲು 3 ದಿನದ ಹಿಂದೆ ಇವರೇನು ಹೇಳಿದ್ರು ಅನ್ನೋದನ್ನ ಕೇಳ್ಕೊಂಡು ಬರೋಣ. ಆಮೇಲೆ ಅಸಲಿ ಕಥೆ ಏನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ.
ನನ್ನ ಮೇಲೆ 4 ಜನರಿಂದ ಹಲ್ಲೆ ನಡೀತು. ನನ್ನದಲ್ಲದ ತಪ್ಪಿಗೆ ನಾನು ಬಹಳ ಮಾನಸಿಕವಾಗಿ ನೊಂದಿದ್ದೀನಿ. ಇದರಲ್ಲಿ ನಂದೇನೂ ತಪ್ಪಿಲ್ಲ. ಅವರು ಯಾವ ಕಾರಣದಿಂದ ಮಾಡಿದ್ರು ಅಂತಕ್ಕಂಥದ್ದು ವಿಚಾರ ನನಗೆ ಸರಿಯಾಗಿ ಮಾಹಿತಿ ಇಲ್ಲ.
ಕೇಳಿದ್ರಲ್ಲ ಇವರ ಮಾತನ್ನ. ಯಾಕೆ ಹೊಡೆದ್ರೋ ಗೊತ್ತಿಲ್ವಂತೆ, ಇವರೇನೂ ಮಾಡಿಲ್ವಂತೆ. ಆದ್ರೂ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರಂತೆ. ಅವರು ಹೇಳಿದ್ದನ್ನ ಕೇಳಿದವರೆಲ್ಲ ಇದೇ ಸತ್ಯ ಅಂದುಕೊಂಡಿದ್ರು. ಪಾಪ ಈ ವಯಸ್ಸಿನ ಪೂಜಾರಪ್ಪನಿಗೆ ಹೀಗ್ ಹೊಡೆದವರಲ್ಲ ಅಂತ ಮಮ್ಮಲ ಮರುಗಿದ್ರು. ಹೀಗಾಗಿಯೋ ಏನೋ ತುಮಕೂರು ತಾಲೂಕಿನ ದೇವರಾಯನದುರ್ಗದ ಪ್ರಸಿದ್ಧ ದೇವಾಲಯದ archaka Nagabhushanacharya ರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ನಂದೇನೂ ತಪ್ಪಿಲ್ಲ, ನನಗೇನೂ ಗೊತ್ತಿಲ್ಲ, ಆದ್ರೂ ಹಲ್ಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ತನಿಖೆಗಿಳಿತಿದ್ದಂತೆ ಪೂಜಾರಪ್ಪನ ಅಸಲಿ ಕಹಾನಿ ತೆರೆದುಕೊಂಡಿದೆ. ಇದೇ ತಿಂಗಳ 22ನೇ ತಾರೀಕು ಮಾಗಡಿ ಮೂಲದ ನಾಲ್ವರು ದೇವಸ್ಥಾನಕ್ಕೆ ಆಗಮಿಸಿದ್ರು. ಇದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಪೂಜೆ ಮುಗೀತಿದ್ದಂತೆ ಇದರಲ್ಲೊಬ್ಬ ಮಹಿಳೆಯ ಹಣೆಗೆ ಗಂಧಾಗಿಡೋ ನೆಪದಲ್ಲಿ ಮುಟ್ಟಬಾರದ ಜಾಗವನ್ನ ಮುಟ್ಟಿದ್ದಂತೆ ಈ ಪೂಜಾರಪ್ಪ. ಇದರಿಂದ ಆತಂಕಕ್ಕೀಡಾದ ಹೆಣ್ಣು ಮಗಳು ತಮ್ಮ ಮಕ್ಕಳ ಬಳಿ ಹೇಳಿದ್ದಾಳೆ. ಆಗ ಅವರಿಗೆ ಬಂದ ಸಿಟ್ಟಲ್ಲೇ ಅಲ್ಲೇ ಎರಡೇಟು ಕೊಡಬೇಕು ಅಂದ್ಕೊಂಡಿದ್ರಂತೆ. ಆದ್ರೆ ದೇವಸ್ಥಾನ ಅನ್ನೋ ಕಾರಣಕ್ಕೆ ದೇವಸ್ಥಾನದ ಕೆಳಗೆ ಇಳಿದು ಹೋಗಿ ಅರ್ಚಕರನ್ನ ಕರೆಸಿಕೊಂಡಿದ್ದಾರೆ. ಮಾತಾಡಬೇಕು ಅಂತ ಕರ್ಕಂಡು ಬಂದವರು ಮೆಟ್ಟಿಲ ಮೇಲೆ ಧರ್ಮದೇಟು ಕೊಟ್ಟಿದ್ರಂತೆ. ಯಾವಾಗ ಪೂಜಾರಪ್ಪ ದೂರು ಕೊಟ್ರೋ ಮಹಿಳೆಯರು ಕೂಡ ಕೌಂಟರ್ ದೂರು ದಾಖಲಿಸಿದ್ದಾರೆ.
ಅಸಭ್ಯವಾಗಿ ಬಿಹೇವ್ ಮಾಡಿದರು ನಮ್ಮ ಜೊತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೇ ನಾವು FIR ಮಾಡಿದ್ದೀವಿ. ಅದೇ FIRಲ್ಲಿ ಇನ್ವೆಸ್ಟಿಗೇಷನಲ್ಲಿ ನಾವು ಏನು ಕಂಡು ಬರುತ್ತೆ ಅದನ್ನು ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ. ಫಸ್ಟ್ ಅರ್ಚಕರಿಂದನೇ ದೂರು ತೊಗೊಂಡು FIR ಆಗಿದೆ. ಸೊ ಈ ಥರ ನಮ್ಮನ್ನು ಬೇರೆ ಕಡೆಯಿಂದ ಬಂದು ಜನರು ಹೊಡೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅದೇ ಥರ ಬಾಡಿ ಅಫೆನ್ಸ್ಗೆ ನಾವು FIR ತೊಗೊಂಡಿದ್ದೀವಿ.
ಬಿಎನ್ಎಸ್ ಕಾಯ್ದೆಯಡಿ ಅರ್ಚಕನ ವಿರುದ್ಧ ಕೇಸ್ ದಾಖಲಾಗಿದ್ದು, ಕ್ಯಾತ್ಸಂದ್ರ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಒಟ್ನಲ್ಲಿ ಪೂಜಾರಪ್ಪನ ತಪ್ಪು, ಈ ಯುವಕರ ತಪ್ಪು ಗೊತ್ತಿಲ್ಲ. ಪೊಲೀಸರ ವಿಚಾರಣೆ ನಂತರ ಅಸಲಿ ಸತ್ಯ ಹೊರಬರಬೇಕಿದೆ. ವಿಠಲ್, News18, Tumakuru.